ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘ ಮೈಸೂರು ಜಿಲ್ಲಾ ಸಮಿತಿ ವತಿಯಿಂದ ಕರ್ನಾಟಕ ರಾಜ್ಯದ ಆಶಾ ಕಾರ್ಯಕರ್ತರ ರಾಜ್ಯ ಮಟ್ಟದ ಅನಿರ್ದಿಷ್ಟ ಹೋರಾಟವನ್ನು ಏಳನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ರಾಜ್ಯ ಆಶಾ ಕಾರ್ಯಕರ್ತೆಯರ ರಾಜ್ಯ ಖಜಾಂಚಿ ಸಂಧ್ಯಾ ಬಿಎಸ್ ರವರು ಮೈಸೂರಿನ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮೈಸೂರು ಜಿಲ್ಲಾಧ್ಯಕ್ಷೆ ಭಾಗ್ಯ, ಉಪಾಧ್ಯಕ್ಷೆ ಮಣಿಲಾ, ಕಾರ್ಯದರ್ಶಿ ಮಂಜುಳಾ, ಸುನೀತಾ, ಕೋಮಲಾ ಹಾಜರಿದ್ದರು.
ನಿಮಗೆಲ್ಲರಿಗೂ ಕೂಡ ಚಿರಪರಿಚಿತವಾಗಿರುವಂಥ ಇದೊಂದು ಆಶಾ ಸಂಘಟನೆ ಇದು. ನೀವು ಎಲ್ಲ ಕಡೆ ಗಮನಿಸಿರ್ತೀರ, ನಗರ ಪ್ರದೇಶದಲ್ಲಿರ್ಬೋದು ಅಥವಾ ಗ್ರಾಮೀಣ ಪ್ರದೇಶದಲ್ಲಿರ್ಬೋದು, ಮುಖ್ಯವಾಗಿ ಬಡ ಜನರ ಆರೋಗ್ಯಕ್ಕೋಸ್ಕರ ಶ್ರಮಿಸ್ತಾ ಇರುವಂಥ, ಗೌರವಧನಕ್ಕೆ ದುಡಿತಾ ಇರುವಂಥ ಕಾರ್ಯಕರ್ತೆಯರಿವರು. ಕರ್ನಾಟಕದಲ್ಲಿ ಸುಮಾರು ನಲವತ್ತೆರಡು ಸಾವಿರ ಸಂಖ್ಯೆಯಲ್ಲಿ ಆಶಾ ಕಾರ್ಯಕರ್ತೆಯರಿದ್ದಾರೆ. ಇವರು ಕಳೆದ ಹದಿನೈದು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕೊರೋನಾ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಕೊರೋನಾ ವಾರಿಯರ್ಸ್ ಆಗಿ ಕೆಲಸ ಮಾಡಿದ್ದಾರೆ. ಹಾಗೆ ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ಇವರ ಸೇವಾ ಕಾರ್ಯವನ್ನು ಗುರುತಿಸಿ ಫ್ರಂಟ್ ಲೈನ್ ವಾರಿಯರ್ಸ್ ಅಂತ ಹೇಳಿ ಶ್ಲಾಘಿಸಿದೆ, ಅಂದ್ರೆ ಮುಂಚೂಣಿಯ ನಾಯಕರು ಅಂತ ಹೇಳಿ. ಈ ರೀತಿ ದೇಶದಾದ್ಯಂತ ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟಾರೆ ಅಂದ್ರೆ ಇವರು ಇವರಿಗೆ ಹೋರಾಟದ ಪರಿಣಾಮವಾಗಿ ನಿಶ್ಚಿತ ಗೌರವಧನ ಅಂತ ಐದು ಸಾವಿರ ಸಿಗ್ತಾ ಇದೆ. ಹಾಗೆ ಅವರು ಏನು ಚಟುವಟಿಕೆಗಳು ಮಾಡ್ತಾ ಇದ್ದಾರೆ ಅದಕ್ಕೆ ಪ್ರೋತ್ಸಾಹಧನವನ್ನು ಕೂಡ ನೀಡಲಾಗುತ್ತೆ. ಆದರೆ ಕಳೆದ ಎಂಟು ಒಂಬತ್ತು ವರ್ಷಗಳಿಂದ ಸಮಸ್ಯೆಗಳೇನಾಗಿದೆ ಅಂದ್ರೆ, ಈ ಪ್ರೋತ್ಸಾಹಧನ ವಿತರಣೆ ಮಾಡೋದ್ರಲ್ಲಿ ಒಂದು ಆಶಾ ಸಾಫ್ಟ್ ಅಂದ್ರೆ ಆಶಾ ನಿಧಿ ಅಂತ ಹೇಳಿ ಒಂದು ಪೋರ್ಟಲ್ ಅನ್ನು ರಚನೆ ಮಾಡಿ ಅದರಲ್ಲಿ ಫೀಡ್ ಮಾಡಿ ಅದರ ಆಧಾರದಲ್ಲಿ ಇವರಿಗೆ ಈ ಪ್ರೋತ್ಸಾಹಧನ ನೀಡ್ತಾ ಇದ್ದಾರೆ. ಇದರಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ಈ ಸಮಸ್ಯೆಯನ್ನು ಕಳೆದ ಎಂಟು ಒಂಬತ್ತು ವರ್ಷಗಳಿಂದ ಅವರು ಎದುರಿಸ್ತಾ ಇದ್ದಾರೆ. ಈ ಎಂಟು ಒಂಬತ್ತು ವರ್ಷಗಳಲ್ಲಿ ಇಲಾಖೆ ಜೊತೆ ನೂರಾರು ಸಭೆಗಳು ನಡೆದಿವೆ. ಹಾಗೆ ನಿಮ್ಮ ಗಮನಕ್ಕೆ ಇನ್ನೊಂದು ನಾನು ತರ್ಲಿಕ್ಕೆ ಇಷ್ಟಪಡ್ತೀನಿ. ಕಳೆದ ವರ್ಷ ಫೆಬ್ರವರಿ ಹದಿಮೂರು ಹದಿನಾಲ್ಕು ಎರಡು ದಿನಗಳ ಕಾಲ ಇಡೀ ರಾಜ್ಯದಿಂದ ಆಶಾ ಕಾರ್ಯಕರ್ತೆಯರು ಬಂದು ಬೆಂಗಳೂರಲ್ಲಿ.
ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಪ್ರಾರಂಭಿಸಿದ್ರು ನಮ್ಮ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ನೇತೃತ್ವದಲ್ಲಿ. ಆವಾಗ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ನನ್ನ ಮೇಲೆ ನಂಬಿಕೆ ಇಲ್ವೇನಮ್ಮ, ನನ್ನನ್ನು ನಂಬಿ ನಿಮ್ಮ ಬೇಡಿಕೆಗಳನ್ನು ನಾನು ಈಡೇರಿಸ್ತೀನಿ ಅಂತ ಹೇಳಿ ಅವರು ಭರವಸೆ ನೀಡಿದರು. ತಿಂಗಳುಗಳಲ್ಲಿ ಮಾನ್ಯ ಆರೋಗ್ಯ ಸಚಿವರು ಇದ್ದು, ಹಾಗೆ ಎನ್ ಎಚ್ ಎಂನ ಕಮಿಷನರು ಎಲ್ಲ ಇದ್ದು, ಒಂದು ಹದಿನೈದು ಸಭೆಗಳು ನಡೆದಿದೆ. ಈ ಸಭೆಗೆ ಇಲ್ಲಿಯ ಜಿಲ್ಲಾ ಪ್ರಮುಖರು ಕೂಡ, ಅಂದ್ರೆ ನಮ್ಮ ನಾಯಕರು ಕೂಡ ಅಲ್ಲಿ ಆಗಮಿಸಿದ್ದಾರೆ. ಅಂದ್ರೆ ಈ ಸಭೆಗಳಲ್ಲಿ ಸಮಸ್ಯೆಗಳು ಬಗೆಹರಿದಿಲ್ಲ. ಅಂದ್ರೆ ಏನು ಆಶಾ ಪೋರ್ಟಲ್ ಇಂದ ಏನು ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಪ್ರತಿಯೊಂದು ಪ್ರೋತ್ಸಾಹ ಧನದ ಇದನ್ನು ಕೂಡ ಇದರಲ್ಲಿ ಫೀಡ್ ಮಾಡಿ ಅದಕ್ಕೆ ಅನುಗುಣವಾಗಿ ಬರಬೇಕು. ಅಂದ್ರೆ ಇವರು ದುಡಿದದ್ದಕ್ಕೆ ತಕ್ಕಂಗೆ ಇವರಿಗೆ ಪ್ರೋತ್ಸಾಹಧನ ಬರ್ತಾ ಇಲ್ಲ. ಹಾಗೆ ಕಳೆದ ಒಂದು ಎರಡು ಮೂರು ತಿಂಗಳುಗಳಿಂದ ಈ ಪ್ರೋತ್ಸಾಹಧನ ಬರೋದು ಬಾಕಿ ಇದೆ. ಈ ರೀತಿ ಅವರ ಸಮಸ್ಯೆಗಳು ನೂರೆಂಟು. ಆದ್ರಿಂದ ನಾವಿಲ್ಲಿ ಕೇಳ್ತಾ ಇರೋದು ಇವರಿಗೆ ಹದಿನೈದು ಸಾವಿರ ಗೌರವಧನ, ಅಂದ್ರೆ ಪ್ರೋತ್ಸಾಹಧನ ಗೌರವಧನ ಎಲ್ಲ ಸೇರಿಸಿ ಹದಿನೈದು ಸಾವಿರ ನಿಶ್ಚಿತ ಗೌರವಧನ ನೀವು ಕೊಡಬೇಕು ಅಂತ ಹೇಳಿ. ಹಾಗೆ ಇನ್ನೊಂದು ನಿಮ್ಗೆ ಚುನಾವಣಾ ಸಂದರ್ಭದಲ್ಲಿ ಐದು ಗ್ಯಾರಂಟಿಗಳ ಜೊತೆ ಭರವಸೆ ನೀಡಿರೋದು ನೆನಪಿರ್ಬೋದು. ಆಶಾ ಕಾರ್ಯಕರ್ತೆಯರಿಗೆ ಮೂರು ಸಾವಿರ ಹೆಚ್ಚಳ ಮಾಡ್ತೀವಿ ಅಂತ ಹೇಳಿ. ಅದೆಲ್ಲ ಇದೆಲ್ಲವೂ ಸೇರಿಸಿ ನೀವು ಹದಿನೈದು ಸಾವಿರ ಕೊಡಿ. ಐದು ಸಾವಿರ ಈಗಾಗಲೇ ಕೊಡ್ತಾ ಇರುವ ನಿಶ್ಚಿತ ಗೌರವಧನ, ಮೂರು ಸಾವಿರ ಭರವಸೆಗೂ, ಹಾಗೆ ಏಳು ಸಾವಿರ ಪ್ರೋತ್ಸಾಹಧನ ಕೇಂದ್ರದೇನು, ಇದನ್ನೆಲ್ಲ ಸೇರಿಸಿ ಹದಿನೈದು ಸಾವಿರ ಕೊಡಿ ಅಂತ ಹೇಳಿ. ಯಾಕಂದ್ರೆ ಇವತ್ತು ಗಮನಿಸಿ ನೀವು ಬೆಲೆ ಏರಿಕೆ ಎಷ್ಟು ತೀವ್ರವಾಗಿ ಆಗ್ತಾ ಇದೆ. ಹಾಗೆ ಇದೊಂದು ಕೇಂದ್ರ ಸರ್ಕಾರದ ಯೋಜನೆ. ಕೇಂದ್ರ ಸರ್ಕಾರನೂ ಕೂಡ ಇವರ ಯಾವುದೇ ಒಂದು ಪ್ರೋತ್ಸಾಹಧನಕ್ಕೆ ಕಳೆದ ಹದಿನೈದು ವರ್ಷದಲ್ಲಿ ಈ ಕಾಂಪೊನೆಂಟ್ಗಳಿಗೆ ಹೆಚ್ಚು ಮಾಡಿಲ್ಲ. ಈ ರೀತಿ ಅನೇಕ ಸಮಸ್ಯೆಗಳನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆ ಇದು ಯಾವ ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು ಅಥವಾ ಆಸ್ಪತ್ರೆಗಳಲ್ಲಿ ಇವರಿಗೆ ಒಂದು ವಿಶ್ರಾಂತಿ ಕೊಠಡಿ ಅಂತ ನಿಯೋಜಿಸಬೇಕು, ಅದು ಕೂಡ ಇಲ್ಲ. ಈ ರೀತಿ ಅನೇಕ ಸಮಸ್ಯೆಗಳಿವೆ. ಹಾಗೆ ಪಶ್ಚಿಮ ಬಂಗಾಳದಲ್ಲಿ ಆ ಮಾದರಿಯಲ್ಲಿ ನೀವು ನಿವೃತ್ತಿ ಆದ್ಮೇಲೆ ಐದು ಲಕ್ಷ ಇಡಿಗಂಟು ನೀಡಬೇಕು ಅಂತ ಹೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಹಾಗೆ ನಗರ ಆಶಾ ಕಾರ್ಯಕರ್ತೆಯರಿಗೆ ಅವರ ಜೀವನ ವೆಚ್ಚ ದುಬಾರಿ ಆಗಿರುತ್ತೆ, ಆದ್ರಿಂದ ಗೌರವಧನ ಎರಡ್ ಸಾವಿರ ಹೆಚ್ಚಿಗೆ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಹಾಗೆ ವಿಶ್ರಾಂತಿ ಕೊಠಡಿ ನೀವು ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ನಿಯೋಜಿಸಿ, ಜೊತೆಗೆ ಅವರಿಗೇನು ಕಾಯಿಲೆ ಅಥವಾ ಮಾರಣಾಂತಿಕ ಕಾಯಿಲೆಗಳೆಲ್ಲ ಬಂದಂತ ಸಂದರ್ಭದಲ್ಲಿ ಅವರ.